ಮೋದಿಯವರು ಕೆಲಸ ಮಾಡಿ ಮಾತಾಡೋರು ಬಾಯಿ ಮುಚ್ಚಿಸಿದ್ದಾರೆ ಅಷ್ಟೇ.
ಅಲ್ಲ, ನೀವು ಬಹಳ ಕಾನ್ಫಿಡೆನ್ಸ್ ಅಲ್ಲಿ ಇದ್ದಂಗಿದ್ದೀರಿ, ಆರು ತಿಂಗಳಲ್ಲಿ ಹೋಗ್ತಾರೆ ಅಂತ.
ಅಲ್ಲ ಅಲ್ಲ ಸರ್, ಅಂದ್ರೆ ಪತ್ರಿಕಾಗೋಷ್ಠಿಯಲ್ಲಿ ಪತ್ರಕರ್ತರು ಕೇಳುವಂತ ಸರ್ಕಾರದ ಲೋಪಗಳು, ಅಲ್ಲಿರುವಂತ ಹಗರಣಗಳ ಬಗ್ಗೆ ಏನಾದ್ರು ಪ್ರಶ್ನೆ ಮಾಡ್ತಾರೆ ಅಂತಾನೆ ಮಾಡ್ತಿಲ್ಲ ಅಂತ ಅವ್ರು ಅವ್ರು ಹೇಳ್ತಾ ಇರೋದು
ಇವ್ರೇನು ಕೇಳ್ತಾರೆ? ಹ್ಞೂ
ಹಗರಣ ಯಾವುದಾಗಿದೆ?
ಸಿದ್ದರಾಮಯ್ಯ. ಅಂದ್ರೆ ಪತ್ರಕರ್ತರಿಗೆ ಉತ್ತರ ಕೊಡಕ್ಕಾಗಲ್ಲ ಸರ್.
ಹ್ಞೂ ಕರೆಕ್ಟು. ಈಗ ಕಾಂಗ್ರೆಸ್ಸವರು ಪತ್ರಿಕಾ ಸಂದರ್ಶನ ಮಾಡಿ, ಈಗ ಮೊನ್ನೆ ಸಾವಾಯ್ತಲ್ಲ, ಹನ್ನೊಂದು ಸಾವು ಸಾವಾದಾಗ ನಾನಲ್ಲ ನಾನಲ್ಲ ನಾನವನಲ್ಲ ನಾನವನಲ್ಲ ಅಂತ ಹೇಳ್ಗಣಕ್ಕೆ ಪತ್ರಿಕಾ ಸಂದರ್ಶನ ಮಾಡಬೇಕು. ಮತ್ತು ಗವರ್ನರ್ ಅವರು ನಾನು ಕರೆದೇ ಇಲ್ಲ ನಾನು ಕರೆದೇ ಇಲ್ಲ ನಾನು ಕರೆದೇ ಇಲ್ಲ ಅಂತ ಹೇಳಕ್ಕೆ ಅವ್ರು ಸಂದರ್ಶನ ಮಾಡಬೇಕು. ಇಲ್ಲಿ ಟೂ ಜಿ ಹಗರಣ ಆಗಿಲ್ಲ, ಕೋಲ್ ಹಗರಣ ಆಗಿಲ್ಲ, ಹೆಲಿಕಾಪ್ಟರ್ ಹಗರಣ ಆಗಿಲ್ಲ. ಏನಕ್ಕೆ ಪ್ರೆಸ್ ಮೀಟ್ ಮಾಡಬೇಕು? ಹಗರಣ ಮಾಡಿದವರು ಮುಚ್ಚಾಕಣಕ್ಕೆ ಪ್ರೆಸ್ ಮೀಟ್ ಮಾಡಬೇಕು. ಹಗರಣನೇ ಮಾಡಿಲ್ಲ ಅಂತ ಹೇಳಿದ್ರೆ ಉತ್ತರ ಕೊಡೋಕ್ಕೆ ನಮ್ಮ ಮಂತ್ರಿಗಳಿದ್ದಾರೆ, ಕೇಂದ್ರದ ಸಚಿವರಿದ್ದಾರೆ, ಅವರು ಉತ್ತರ ಕೊಡ್ತಾರೆ.
ಪ್ರಧಾನಮಂತ್ರಿಗಳು ದೇಶ ಉದ್ದೇಶಿಸಿ ಮಾತಾಡಬಾರ್ದು ಅಂತಾರೆ ಸರ್.
ಅಶೋಕ್ ಸರ್, ಈಗ ಆರು ತಿಂಗಳಲ್ಲಿ ಹೋಗ್ತಾರೆ ಸಿದ್ದರಾಮಯ್ಯ ಅಂತ ಭಾರಿ ಕಾನ್ಫಿಡೆನ್ಸ್ ಅಲ್ಲಿ ಇದ್ದೀರಿ, ಆರು ತಿಂಗಳಲ್ಲಿ ಹೋಗ್ತಾರೆ ಅಂತ.
ಹಾಂ ಹಾಂ
ಬಟ್
ಕಾನ್ಫಿಡೆನ್ಸ್ ಅಲ್ಲಪ್ಪ, ಅಗ್ರಿಮೆಂಟ್ ಅದು.
ಅಗ್ರಿಮೆಂಟಾ?
ಹಾಂ ಜ ಇದು ನೋಟ್ರಿ ಮುಂದೆ ಮಾಡಿರೋದಲ್ಲ, ಸಬ್ ರಿಜಿಸ್ಟರ್ ಆಫೀಸಲ್ಲಿ ಮಾಡಿರೋದು.
ಬಟ್ ಅಲ್ಲ, ಅವ್ರ ಮಗನಾದಿಯಾಗಿ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ ಬಿಗಿಯಾಗಿದ್ದೀರಿ, ಚೇರ್ ಬಿಗಿಯಾಗಿದೆ, ಅವರು ಬಿಗಿಯಾಗಿದ್ದಾರೆ ಅಂತ ಹೇಳ್ತಾರೆ.
ಅವ್ರ ಮುಂದೆ, ರಾಹುಲ್ ಗಾ ರಾಹುಲ್ ಗಾಂಧಿ ಮುಂದೆ. ಹಾಂ
ಅವ್ರ ಮಗನಾದಿಯಾಗಿ ವಿಜೇಂದ್ರ ಅವರ ಆದಿಯಾಗಿ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ ಬಿಗಿಯಾಗಿದ್ದೀರಿ.
ಯಾರು? ಅಲ್ಲ, ನನಗೆ ನಾನು ನಿಮ್ಮನ್ನೇ ಪ್ರಶ್ನೆ ಕೇಳ್ತೀನಿ, ವಿನಯದಿಂದ ನಿಮ್ಮನ್ನೇ ಪ್ರಶ್ನೆ ಕೇಳ್ತೀನಿ. ಬಿಗಿ ಅಂತ ಹೇಳಿದ್ರೆ ಏನು? ಅವ್ರು ಯಾರೋ ಒಬ್ಬ ಎಮ್ ಎಲ್ ಎ ಇದರಲ್ಲಿ ಮೊನ್ನೆ ನೆನ್ನೆ ಹೇಳಿದ್ನಲ್ಲಪ್ಪ, ಅವನ ಹೆಸರೇನು? ಅಲ್ಲಪ್ಪ, ಉತ್ತರ ಕರ್ನಾಟಕದಿಂದ ಅವಕಾಶ ಕೊಟ್ಟರೆ ನಾನೇ ಆಗೋತೀನಿ ಅಂದೆ ಎಮ್ ಎಲ್ ಎ. ಅವ್ರು ಯಾರೋ?
ನಮ್ಮ ಇವನು ಶಿವ ಚನ್ನಗಿರಿ
ಹಾಂ, ಶರಣಪ್ಪನ ಏನೋ ಅವ್ರ ಹೆಸರು. ಹಾಂ, ದ ಅಲ್ಲ ಅಲ್ಲ ಹಾಂ, ಅವರು ಅವ್ರು ಹೇಳಿದ್ರು. ಈಗ ನೀನು ಈಗ ಪ್ರಧಾನಮಂತ್ರಿ ನಾನು ಹಾಕ್ ಒಂದೇ ನಿಮಿಷ.
ಯಾವುದು?
ಈಗ ಪ್ರಧಾನಮಂತ್ರಿ ನಾನು ಆಗ್ತೀನಿ ಅಂತ ಯಾರಾದರೂ ಒಬ್ಬ ಬಿ ಜೆ ಪಿಯವರು, ಒಬ್ಬ ಎಂ ಪಿ ಎಲ್ಲಾದರೂ ಹನ್ನೊಂದು ವರ್ಷದಲ್ಲಿ ಹೇಳಿದಾರ? ಅಟಲ್ ಬಿಹಾರಿ ವಾಜಪೇಯಿ ಅವರಿದ್ದಾಗೂ ತಗೊಳ್ಳಿ ಬೇಕಾದ್ರೆ, ಒಬ್ಬರು ಹೇಳಿದಾರ? ಯಾರೂ ಹೇಳಿಲ್ಲ. ಇಲ್ಲಿ ಪರಮೇಶ್ವರು, ನಾನು ಎರಡು ಸರಿ ರಾಜ್ಯದ ಅಧ್ಯಕ್ಷನಾಗಿದ್ದೆ, ಹೈಯೆಸ್ಟು ಅಧ್ಯಕ್ಷನಾಗಿದ್ದೋ ನಾನು, ನಾನು ಆಗಲೇಬೇಕು, ಅವಕಾಶ ಕೊಡಿ ಅಂತ ಅವರೊಂದು ಅರ್ಜಿ ಇಟ್ಟಿದ್ದಾರೆ. ಡಿ ಕೆ ಶಿವಕುಮಾರ್ ಏನು ಪ್ರಶ್ನೆನೇ ಅಲ್ಲ, ಅರ್ಜಿ ಅಲ್ಲ, ಆ ಕುರ್ಚಿಗೆ ಟವಲ್ ಹಾಕ್ಬಿಟ್ಟು ಸುತ್ತಬಿಟ್ಟವ್ರು ಅದನ್ನು. ನಂದೇ ನನ್ನದೇ ಇದು, ನನ್ನದೇ ನನ್ನದೇ ಅಂತೇಳಿ ಸುತ್ತಬಿಟ್ಟವ್ರೆ. ಅವರು ದೇವಸ್ಥಾನ ಎಲ್ಲ ಹೋಗ್ತಾ ಇದ್ದಾರಲ್ಲ, ದೇವಸ್ಥಾನ ಮಾ ಮಾಟ ಮಂತ್ರಗಳು ಏನೇನು ಬೇಕೋ ಎಲ್ಲ ಮಾಡಿ ಮಾಡಿ ಇಟ್ಕೊಂಡವ್ರು ಅವರು. ಜಾರಕಿಹೊಳಿ ಅಲ್ಲಿ ನಾನೇ ನಾನು ಯಾಕೆ ಹಾಕ್ಬಾರ್ದು ಅಂತಾರೆ. ಎಂ ಬಿ ಪಾಟೀಲ್ ನನಗೇನು ಕಡಿಮೆ ಐತೆ ಅಂತಾರೆ.
ಅಂದ್ರೆ ನಿಮ್ಮ ಮುಖ್ಯಮಂತ್ರಿ ಕುರ್ಚಿ ಗಟ್ಟಿಗಿದ್ರೆ ದಿನ ಒಬ್ಬ ದಿನ ಪ್ರತಿದಿನ ಒಬ್ಬರು ಹೇಳ್ತಾರಲ್ಲ, ನಾನು ಮುಖ್ಯಮಂತ್ರಿ ನಾನು ಮುಖ್ಯಮಂತ್ರಿ, ಯಾಕೆ ಹೇಳ್ತಾವ್ರೆ? ನಿನ್ನ ಚೇರ್ ಗಟ್ಟಿಗಿದ್ರೆ ಯಾಕೆ ಹೇಳ್ತಾರೆ? ನಿನ್ನ ಚೇರ್ ಗಟ್ಟಿಗಿಲ್ಲ, ಅದಕ್ಕೆ ಎಲ್ಲರೂ ಅರ್ಜಿ ಹಿಡ್ಕೊಂಡು ಅರ್ಜಿ ಎಲ್ಲಿ ಹಾಕ್ತಾರೆ? ಖಾಲಿ ಇರೋ ಕಡೆ ಅರ್ಜಿ ಹಾಕ್ತಾರಪ್ಪ. ಇಲ್ಲಿ ಕೆಲಸ ಖಾಲಿ ಇದೆ ಅಂತ ಈ ಈ ಇಂಡಸ್ಟ್ರೀಸ್ ಮುಂದೆ ಹಾಕಿರ್ತಾರೆ ವೇಕೆನ್ಸಿಗಳು, ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ, ಗಾರ್ಮೆಂಟ್ ಫ್ಯಾಕ್ಟ್ರಿಗಳ ಮುಂದೆ ಕೆಲಸ ಖಾಲಿ ಇದೆ. ಹಂಗೆ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಪದವಿ ಖಾಲಿ ಇದೆ ಅಲ್ಲ, ಅದಕ್ಕೆ ಎಲ್ಲರೂ ಅರ್ಜಿ ಹಾಕ್ತಾ ಇದ್ದಾರೆ ಅಷ್ಟೆ.
ಸರ್, ಅಗ್ರಿಮೆಂಟ್ ಪ್ರಕಾರ ನೆಕ್ಸ್ಟ್ ಯಾರು ಸಿ ಎಂ ಆಗ್ಬೋದು?
ಅಸೆಂಬ್ಲಿಯಲ್ಲೇ ಹೇಳದ್ನಲ್ಲಣ್ಣ, ಒದ್ದು ಕಿತ್ಕೊಂತೀನಿ ಅಂತ.
ಬೆಸ್ಟ್ ಅನ್ಸುತ್ತಾ
ನಾನಲ್ಲ ಹೇಳೋದು, ಒದ್ದು ಕಿತ್ಕೊಂತೀನಿ ಅಂತ ಅಸೆಂಬ್ಲಿಯಲ್ಲೇ ಹೇಳಿದಾರಲ್ಲ ಮುಖ್ಯಮಂತ್ರಿ.
ಸಿದ್ದರಾಮಯ್ಯ?
ನಾನೇ ಕೇಳಿದ್ದೀನಲ್ಲ, ಯಾವಾಗ ಒದ್ದು ಕಿತ್ಕೊಂತೀಯಪ್ಪ ಅಂತ ಕೇಳಿದೆ.
ಅವ್ರು ಹೇಳಿದ್ರೆ ಸರ್, ಅಲ್ಲ ಅಗ್ರಿ ಸರ್ ಅಗ್ರಿಮೆಂಟ್ ಬಗ್ಗೆ ತಮಗ್ ಗೊತ್ತಿದೆಯಲ್ಲ, ಹಂಗಾಗಿ ಅಗ್ರಿಮೆಂಟ್ ಅಲ್ಲಿ ಯಾವ ಹೆಸರಿದೆ ಅಂತ ಕೇಳ್ತಾ ಅವ್ರು ಹೇಳ್ಕತ್ತಾರೆ. ಈಗ ಎಲ್ಲಾರು ಹೇಳ್ತಾ ಇದಾರೆ ನಾನ್ ಸಿ ಎಂ ಅಂತ, ಅಗ್ರಿಮೆಂಟ್ ಪ್ರಕಾರ ಯಾರು ಅಂತ.
ಅಸೆಂಬ್ಲಿಯಲ್ಲೇ ಹೇಳ್ಬಿಟ್ಟವ್ರಲ್ಲ.
ಅಲ್ಲ, ಸಿದ್ದರಾಮಯ್ಯನಿಗಿಂತ ಬೆಸ್ಟ್ ಅವರು ಅಂತ ಸರ್.
ಅಲ್ಲ, ಅಗ್ರಿಮೆಂಟ್ ಉಲ್ಲೇಖ ಮಾಡಿಲ್ಲ ಅವರು. ಈಗ ಹೆಂಗೆ ನೀವು ದರ್ಶನ ಅವರು ಹೇಳಿದ್ರಿ, ಹಂಗೆ ಅವರುವೆ
ಈಗ ಅಲ್ಲ, ಒಂದು ನಿಮಿಷ, ಈಗ ನೀವು ಪ್ರಶ್ನೆ ಕೇಳಿದ್ರಿ, ನಾನು ಉತ್ತರ ಹೇಳ್ತೀನಿ. ನಾನು ಅಸೆಂಬ್ಲಿಯಲ್ಲಿ ಪ್ರಶ್ನೆ ಕೇಳಿದೆ, ಯಾವಾಗಪ್ಪ ಒದ್ದು ಕಿತ್ಕೊಂತೀಯ ಅಂತ ಪ್ರಶ್ನೆ ಕೇಳಿದೆ. ಸೈಲೆಂಟಾಗಿ ನಗ್ನಗ್ತಾ ಕೂತ್ಕೊಂಬಿಟ್ಟ ಮನುಷ್ಯ. ಆಮೇಲೆ ಇನ್ನೊಂದು ಪ್ರಶ್ನೆ ಕೇಳಿದೆ, ಮುಂದಿನ ಬಡ್ಜೆಟ್ಟು ಯಾರು ಸಿದ್ದರಾಮಯ್ಯನವ್ರು ಮಂಡಿಸ್ತಾರ ಅಂತ ನಾನು ಪ್ರಶ್ನೆ, ಇದೆಲ್ಲ ಆನ್ ರೆಕಾರ್ಡ್ ನಾನು ಹೇಳ್ತಾ ಇರೋದು, ಆನ್ ರೆಕಾರ್ಡು ವಿಧಾನಸೌಧದಲ್ಲಿದೆ. ಅದಕ್ಕೆ ಅವ್ರು ಪ್ರಶ್ನೆ ಕೊಟ್ಟರು, ಮುಂದಿನ ಬಡ್ಜೆಟನ್ನು ಕಾಂಗ್ರೆಸ್ಸಿನ ಮುಖ್ಯಮಂತ್ರಿ ಮಾಡ್ತಾರೆ ಅಂದರು. ಅರ್ಥ ಇನ್ನೇನು, ಡಿ ಕೆನೇ ತಾನೆ?
ಓಕೆ, ಆ ಟೈಮಲ್ಲಿ ಬಿಜೆಪಿಯ ಪಾತ್ರ ಏನು ಹಂಗಾದ್ರೆ?
ಹಾಂ,
ಆ ಟೈಮಲ್ಲಿ ಬಿಜೆಪಿ ಪಾತ್ರ ಏನು ಹಂಗಾದ್ರೆ ಆರು ತಿಂಗಳಲ್ಲಿ?
ಅವರು ನೆಗೆದು ಬೀಳೋಕ್ಕೆ ನಮ್ಮ ಪಾತ್ರ ಏನು? ಅವ್ರು ಬೇಗ ನೆಗೆದು ಬಿದ್ದು ನೆಲ್ಲಿಕಾಯಿ ಆಗಲಿ ಅಂತ ಏನೋ ಗಾದೆ ಆಯ್ತಲ್ಲಪ್ಪ, ನೆಗೆದು ಬಿದ್ದು ನೆಲ್ಲಿಕಾಯಿ ಆಗಲಿ ಅಂತ. ಹಂಗೆ ಅವ್ರು ಬೇಗ
ನೀವೇನಾದ್ರು ಅಲ್ಲಲ್ಲ,
ನಾಯಕತ್ವ ಬದಲಾವಣೆ ಸರ್.
ನೆಗೆದು ಬಿದ್ದರೆ ರಾಜ್ಯಕ್ಕೆ ಒಳ್ಳೇದಾಗ್ತೈತೆ.
ನೀವೇನಾದ್ರೂ ಅವಕಾಶ
ನಾವು ಅದ್ಯಾವ ದಿನ ನೋ ನೀವೆಲ್ಲ ಮಾಧ್ಯಮದಲ್ಲಿ ತೋರಿಸ್ತಿರಲ್ಲ, ಪ್ರಿಂಟು ಎಲೆಕ್ಟ್ರಾನಿಕ್ ಏನು ರಸ್ತೆಗಳೆಲ್ಲ ಹಾಳ. ಇವತ್ತು ನೆನ್ನೆನೂ ತೋರಿಸ್ತಾ ಇದ್ರಿ, ಯಾವುದೋ ಒಂದು ಇದ್ರದ್ದು ಚನ್ನಪಟ್ಟಣದ ರಸ್ತೆಯನ್ನು ತೋರಿಸ್ತಾ ಇದ್ರು ಮಾಧ್ಯಮದಲ್ಲಿ ಎಲ್ಲರೂ ಕೂಡ. ರಸ್ತೆಗಳೆಲ್ಲ ಹಾಳಾಗೋಗಿದೆ, ಸಂಬಳ ಕೊಡೋಕ್ಕೆ ಯೋಗ್ಯತೆ ಇಲ್ಲ ಡಾಕ್ಟ್ರುಗಳಿಗೆ. ಯಾವುದು ಬೆಂಗಳೂರಲ್ಲಿ ಡಾಕ್ಟ್ರು ಇದಿದೆಯಲ್ಲ, ಕೆಲವೆಲ್ಲ ಆಸ್ಪತ್ರೆಸ್ ಇದೆ, ಅಲ್ಲಿ ಎರಡು ತಿಂಗಳಿಗೊಂದು ಸರಿ ಕೊಡ್ತಾರೆ ಸಂಬಳ. ಆಮೇಲೆ ಮಾದೇವಪ್ಪ ನಿನಗೂ ಫ್ರೀ, ನನ್ನ ಹೆಂಡ್ತಿಗೂ ಫ್ರೀ ಎಲ್ಲ ಅಂದ್ರಲ್ಲ, ಪ್ರತಿ ತಿಂಗಳು ರಾಹುಲ್ ಗಾಂಧಿ ಹೇಳಿದಲ್ಲ, ಟಕ ಟಕ ಟಿಕಾ ಟಿಕ್ಕೋ, ಹಾಂ ಟಕಾ ಟಕ್ ಟಕಾ ಟಕ್ ಪ್ರತಿ ತಿಂಗಳು ಅಂತಂದ್ರಲ್ಲ.
ಟಕ
ಈಗ ಆರು ತಿಂಗಳಾದರೂ ಟಕಾ ಟಕ್ಕು ಇಲ್ಲ,
ಒಂಬತ್ತು ಒಂಬತ್ತಾಯ್ತು. ಚನ್ ಚನ್ನಪಟ್ಟಣ ಚುನಾವಣೆ ನಂತರ ಹಾಕೇ ಇಲ್ಲ.
ಓಡ್ತಾನೆ ಇಲ್ಲ.
ಅಲ್ಲ, ಆ ಬದಲಾವಣೆ ಟೈಮಲ್ಲಿ ಆಗುವ ಸಮಸ್ಯೆನ ಬಿಜೆಪಿ ಎನ್ಕ್ಯಾಶ್ ಮಾಡುತ್ತಾ?
ಯಾವುದು
ಆ ಬದಲಾವಣೆ ಟೈಮಲ್ಲಿ ಆಗುವಂತ ಸಮಸ್ಯೆ ಗೊಂದಲಕ್ಕೆಲ್ಲ ಅದು ಬಿಜೆಪಿ ಪೊಲಿಟಿಕಲಿ ಎನ್ಕ್ಯಾಶ್ ಮಾಡುತ್ತೆ.
ಹ್ಞೂ ನಾವೇನು ಸನ್ಯಾಸಿಗಳ? ನಾವು ರಾಜಕಾರಣಿಗಳೇ. ಬೇಗ ಈ ಸರ್ಕಾರ ತೊಲಗಕ್ಕೆ ಏನು ಬೇಕೋ ಅಷ್ಟನ್ನು ಕೂಡ ನಾವು ಮಾಡ್ತೀರಿ. ಅಂದರೆ ಸರ್ಕಾರನ ಬೀಳ್ಸಕ್ಕೆ ಹೋಗಲ್ಲ, ಅವರೇ ಬಿದ್ದು ಹೋಗಲಿ ಅನ್ನೋದು ಜನಗಳ ಅಭಿಪ್ರಾಯ ಇದೆ, ನಮ್ಮ ಅಭಿಪ್ರಾಯನೂ ಹಂಗೆ ಇದೆ.
ಅಲ್ಲ, ಆರು ತಿಂಗಳಾದ್ಮೇಲೆ ನಾಯಕತ್ವ ಬದಲಾವಣೆನಾ ಅಥವಾ ಸರ್ಕಾರ ಬೀಳುತ್ತೆ ಅಂತ ಕ್ಲಾರಿಟಿ ಇಲ್ಲ.
ನಾಯಕತ್ವ ಈಗ ಕುರ್ಚಿನ ನಾಲ್ಕು ಜನ ಎಳಿತಾ ಇದ್ದಾರೆ. ಕುರ್ಚಿನ ನಾಲ್ಕು ಜನ ಎಳೆದಾಗ ಏನಾಗ್ತತೆ? ಕುರ್ಚಿನೇ ಮುರಿದೋತತೆ. ಆ ಸ್ಥಿತಿ ಕರ್ನಾಟಕದಲ್ಲಿ ಆಗ್ತದೆ. ತೀರ್ಮಾನ ಅಂತೂ ಮಾಡ್ಕೊಂಬಿಟ್ಟವ್ರು ಎಲ್ಲರೂ. ನೆಕ್ಸ್ಟ್ ನಾವು ಕಾಂಗ್ರೆಸ್ಸವರು ನಾವು ಬರಲ್ಲ, ನಮ್ಮ ಅಭಿವೃದ್ಧಿ ಇರ್ಬೋದು, ಡೆವಲಪ್ಮೆಂಟ್ ಇರ್ಬೋದು, ಲಾಂಡ ಎಲ್ಲ ರೀತಿಯಿಂದ ಜನ ತಿರಸ್ಕಾರ ಮಾಡೋದು ಗ್ಯಾರಂಟಿ ಅಂತ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ. ಏನಾದರೂ ಈ ಸರಿ ಆದರೆ ನಾವು ಮುಖ್ಯಮಂತ್ರಿ ಆಗ್ತೀರಿ, ಇಲ್ಲ ಅಂದರೆ ಆಗಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಾಗಿದೆ. ಅದಕ್ಕೆ ಚೇರ್ ಎಳಿತಾ ಇದ್ದಾರೆ ಅಷ್ಟೇ ಕಾಲ.
ಸರ್ ಈಗ ಸರ್ ಈಗ ಈ ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗ ಬಿಜೆಪಿಯವರು ಹಗರಣಗಳ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.